ಶಿರಾದ ಜ್ಯೋತಿ ನಗರದಲ್ಲಿರುವ ಶ್ರೀ ಕೊಲ್ಲಾಪುರದಮ್ಮನವರ ದೇವಸ್ಥಾನದಲ್ಲಿ ಜನವರಿ ಇಪ್ಪತ್ತೆಂಟು ಬುಧವಾರದಂದು ಇಪ್ಪತ್ತೊಂದನೇ ವಾರ್ಷಿಕೋತ್ಸವದ ಪ್ರಯುಕ್ತ ಬೆಳಗ್ಗೆ ಐದು ಗಂಟೆಯಿಂದಲೇ ಧಾರ್ಮಿಕ ಕಾರ್ಯಕ್ರಮಗಳು, ಕುಂಭಾಭಿಷೇಕ, ಗಣಪತಿ ಹೋಮ, ಮೃತ್ಯುಂಜಯ ಹೋಮ, ನವಗ್ರಹ ಹೋಮ, ದುರ್ಗಾ ಹೋಮ ಹಾಗೂ ಚಂಡಿಕಾ ಹೋಮಗಳನ್ನು ಪ್ರಧಾನ ಅರ್ಚಕರಾದ ವೇದಬ್ರಹ್ಮ ಶ್ರೀ ವಿಜಯಸಿಂಹರವರ ನೇತೃತ್ವದಲ್ಲಿ ನಡೆಸಲಾಯಿತು.
ಲಕ್ಷ್ಮೀ ಪ್ರಚೋದಯಾತ್ ಸ್ವಾಹಾ. ಓಂ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಸ್ವಾಹಾ. ಓಂ.
ಆಂಧ್ರಪ್ರದೇಶದ ಮಡಕಶಿರಾ ತಾಲೂಕಿನ ಮಾಜಿ ಶಾಸಕ ಈರಣ್ಣ, ಜೆಡಿಎಸ್ ಮುಖಂಡರಾದ ಆರ್ ಉಗ್ರೇಶ್ ಕುಂಭಾಭಿಷೇಕದ ಪ್ರಧಾನ ಕಳಸಗಳ ಸೇವೆಯಲ್ಲಿ ಪಾಲ್ಗೊಂಡಿದ್ರು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಪೂಜಾ ಕಾರ್ಯಕ್ರಮಗಳಿಗೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತರಿಗೆ ಪ್ರಸಾದ ಹಾಗೂ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ರಾತ್ರಿ ಏಳು ಗಂಟೆಗೆ ದೇವಸ್ಥಾನದಿಂದ ಕೊಲ್ಲಾಪುರದಮ್ಮ ಅಮ್ಮನವರ ದೇವಿಯ ಉತ್ಸವ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀ ಕೊಲ್ಲಾಪುರದಮ್ಮ ದೇವಸ್ಥಾನ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಅನಿಲ್ ಕುಮಾರ್, ಉಪಾಧ್ಯಕ್ಷರಾದ ಎಸ್ಎಲ್ ರಾಜಣ್ಣ, ಖಜಾಂಚಿ ಎಚ್ ಮುರಳೀಧರ್, ಕಾರ್ಯದರ್ಶಿ ಪ್ರಭು, ಮಾಜಿ ಅಧ್ಯಕ್ಷರುಗಳಾದ ಜಿವಿ ಪ್ರಭು ಹಾಗೂ R Suresh, doctor Nanjundappa, Kiran, Ramu, J Kumar, Lakshman, Y Mallesh, Eshwar Babu, Mahesh S L, Suresh Babu, Nagaraj S R, S L Shivakumar, R Meenakshi, Padma, Girija, Lakshmikumar ಮುಂತಾದವರು ಉಪಸ್ಥಿತರಿದ್ದರು. ನೂರಾರು ವರ್ಷಗಳ ಹಿಂದೆ ಶಿರಾದ ಹಳೆಯ ಮುಚ್ಚಿಗರಹಟ್ಟಿಯಲ್ಲಿ ಮುಚ್ಚಿಗರ ಆರಾಧ್ಯ ದೈವವಾಗಿದ್ದ ಶ್ರೀ ಕೊಲ್ಲಾಪುರದಮ್ಮ ದೇವಿಯನ್ನ ಕುಟುಂಬಸ್ಥರು ಆರಾಧಿಸಿಕೊಂಡು ಬರುತ್ತಿದ್ದರು. ಕಾಲಕ್ರಮೇಣ ದೇವಿಗೆ ನಡೆದುಕೊಳ್ಳುವವರ ಸಂಖ್ಯೆ ಹೆಚ್ಚಾದ ಹಿನ್ನೆಲೆಯಲ್ಲಿ ಮೂವತ್ತೊಂದು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮುಚ್ಚಿಗರ ಜನಾಂಗದ ಮುಖಂಡರು ಒಂದೆಡೆ ಸೇರಿ ನಗರದಲ್ಲಿ ಕೊಲ್ಲಾಪುರದಮ್ಮ ದೇವರ ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನ ನಿರ್ಮಿಸಬೇಕೆಂದು ಮಾಡಿದ ದೃಢ ಸಂಕಲ್ಪದ ಫಲವಾಗಿ ಹತ್ತು ವರ್ಷಗಳ ನಂತರ ಎರಡ್ ಸಾವಿರದ ಐದರಲ್ಲಿ ಜ್ಯೋತಿನಗರದಲ್ಲಿ ಭವ್ಯವಾದ ದೇವಸ್ಥಾನ ನಿರ್ಮಿಸಲಾಯಿತು. ಅಂದಿನಿಂದ ಇಂದಿನವರೆಗೆ ಒಟ್ಟು ಇಪ್ಪತ್ತೊಂದು ವರ್ಷಗಳ ಕಾಲ ವಾರ್ಷಿಕೋತ್ಸವವನ್ನ ವಿಜೃಂಭಣೆಯಿಂದ ಆಡಳಿತ ಮಂಡಳಿ ನಡೆಸಿಕೊಂಡು ಬಂದಿದೆ.
ತಾಲೂಕು ಜ್ಯೋತಿನಗರದಲ್ಲಿ ತಾಯಿ ಕೊಲ್ಲಾಪುರದಮ್ಮ ಸ್ಥಾಪನೆ ಆಗಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸ್ಥಾಪನೆ ಆಯಿತು. ಈಗ ಸರಿ ಸುಮಾರು ಇಪ್ಪತ್ತೊಂದನೇ ವರ್ಷ ವಾರ್ಷಿಕೋತ್ಸವ. ಇವತ್ತು ಜ್ಯೋತಿನಗರದಲ್ಲಿ ವಾರ್ಷಿಕೋತ್ಸವ ಇಪ್ಪತ್ತೊಂದನೇ ವರ್ಷದ ಅದ್ಧೂರಿಯಾಗಿ ಇವತ್ತು ಏನು ಎಲ್ಲ ಸಮಾಜದ ಮುಖಂಡರುಗಳು ಇವತ್ತು ಅದ್ಧೂರಿಯಾಗಿ ಕೊಲ್ಲಾಪುರದ ಒಂದು ತಾಯಿಯ ವಾರ್ಷಿಕೋತ್ಸವ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಆ ತಾಯಿ ಕೊಲ್ಲಾಪುರದಮ್ಮ ಎಲ್ಲರಿಗೂ ಸಹ ಕಾಪಾಡಲಿ ಅಂತಲ್ಲ ಅದು ನಾನಾದ್ರು ಆ ತಾಯಿ ಬೇಡ್ಕಡ್ತಾ, ಮತ್ತೆ ಪ್ರತಿ ವರ್ಷವೂ ಸಹ ಅದ್ಭುತವಾಗಿ ಜ್ಯೋತಿನಗರದಲ್ಲಿ ಜ್ಯೋತಿ ಬೆಳಗುವ ಮುಖೇನ ಇವತ್ತು ಜ್ಯೋತಿ ನಗರ ಶಿರಾ ತಾಲೂಕಲ್ಲಿ ಬೆಳಗಲಿ, ಆ ಕೊಲ್ಲಾಪುರದಮ್ಮ ತಾಯಿ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತಲ್ಲ ಅದು ನಾನಾದ್ರೂ ಹೇಳ್ತಾ.
ಸುಮಾರು ಇವತ್ತಿಗೆ ಇಪ್ಪತ್ತೊಂದು ವರ್ಷ ಕಾಲ ಆಗಿದೆ. ಅಮ್ಮವರ ಆಶೀರ್ವಾದದಿಂದ ಈ ಭಾಗದಲ್ಲಿ, ಈ ಪ್ರಾಂತದಲ್ಲಿ ಅನೇಕವಾದ ಕಾರ್ಯಕ್ರಮಗಳು ವಿಶೇಷವಾಗಿ ನಡೀತಲೇ ಇದ್ದಾವೆ. ಇನ್ನೂ ಮುಂದೆ ಅಮ್ಮವರ ಆಶೀರ್ವಾದ ಇರಬೇಕು. ಅದೇ ರೀತಿ ಪ್ರತಿ ಅಮ್ಮವರ ಭಕ್ತರು ಏನು ಬಂದ್ರು, ಯಾವ ಕೋರಿಕೆ ಮೇಲೆ ಬಂದ್ರೂ ಅವ್ರಿಗೆ ಆ ಕೋರಿಕೆಗಳೆಲ್ಲ ತೀರಿಸಿ ಅವ್ರಿಗೆ ಒಳ್ಳೇದಾಗಂಗೆ ಮಾಡ್ಬೇಕಂತ ಅಮ್ಮವ್ರು ನಾನು ಕೂಡ ಪ್ರತ್ಯೇಕವಾಗಿ ಅಮ್ಮವ್ರನ್ನ ನಾನು ಪ್ರಾರ್ಥನೆ ಮಾಡ್ಕೊಂತಿದ್ದೀನಿ. ಮತ್ತು ಈ ಅಮ್ಮವ್ರ ದೇವಸ್ಥಾನ ಭವಿಷ್ಯತ್ತಿನಲ್ಲಿ ಮೂರು ಆರು ಕಾಯಿಗಳಂಗೆ ಅಭಿವೃದ್ಧಿ ಆಗ್ಬೇಕಂತ ನಮ್ಮ ಮನಸಾರ ಕೋರ್ಕೊಂತಿದ್ವಿ.
ಇದೆ. ಈ ಕುಂಭಾಭಿಷೇಕ ಮಾಡುವ ಉದ್ದೇಶ ಏನು ಅಂದ್ರೆ, ಒಂದು ನಮ್ಮ ದೇಹಕ್ಕೆ ಯಾವುದೇ ಚೈತನ್ಯ ಬೇಕಾದ್ರೆ ನಾವು ಆಹಾರ ಇತ್ಯಾದಿಗಳನ್ನ ಅಥವಾ ಮೆಡಿಸಿನ್ ತಗೊಳ್ತೀವಿ. ಆದರೆ ದೇವಾಲಯಕ್ಕೆ ಒಂದು ಚೈತನ್ಯ ಬೇಕಿರುತ್ತೆ. ಆ ಚೈತನ್ಯ ಏನು ಅಂದ್ರೆ ಅಪವಿತ್ರವಾಗಿರ್ತಕ್ಕಂತಹ ಯಾವುದಾದ್ರೂ ವಸ್ತುಗಳನ್ನ ಅಥವಾ ನಾವು ಚಪ್ಪಲಿ ಹಾಕೊಂಡು ಹೊರಗಡೆ ಬಂದಿರತಕ್ಕಂಥದ್ದು ಅಥವಾ ಏನೋ ಇಲ್ಲಿ ಬಂದಾಗ ತೊಂದರೆಯಾಗಿದ್ರೆ ಅವೆಲ್ಲವನ್ನ ದೋಷಕ್ಕೆ ದೇವಾಲಯ ಕುಂಠಿತ ಆಗತ್ತೆ ಅಂತ ಶಾಸ್ತ್ರದಲ್ಲಿದೆ. ಹಾಗಾಗಿ ಪೂಜೆ ಪುನಸ್ಕಾರ ಆಗೋದಿಲ್ಲ, ದೀಪ ಉರಿಯೋದಿಲ್ಲ, ಅಥವಾ ಅಲ್ಲಿ ಏನೋ ಇತ್ಯಾದಿಗಳ ದೋಷಗಳು ಬರುತ್ತೆ. ಆ ದೋಷಗಳೆಲ್ಲ ಹೋಗ್ಬೇಕಾದ್ರೆ ಹನ್ನೊಂದು ವರ್ಷಕ್ಕೆ ಒಂದು ಬಾರಿ ಆದ್ರೂ ಮಹಾಕುಂಭಾಭಿಷೇಕ ಮಾಡಬೇಕು ಅಥವಾ ಸಹಸ್ರ ಕಲಶಾಭಿಷೇಕ ಮಾಡಬೇಕು ಅಂತ ಶಾಸ್ತ್ರ. ಹಾಗಾಗಿ ಈಗ ಅಮ್ಮನವರಿಗೆ ಪ್ರಸನ್ನತೆಗೋಸ್ಕರ ಮಹಾಮಂಗಳಾರತಿಗಳನ್ನ ಮಾಡ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಗಳನ್ನ ನಾವು ಮಾಡಿಸೋದ್ರಿಂದ ಅಥವಾ ನಾವು ಭಾಗವಹಿಸೋದ್ರಿಂದ ನಮ್ಮ ಎಲ್ಲ ದೋಷಗಳು ಪರಿಹಾರ ಆಗಿ ವಂಶದಲ್ಲಿ ಬಂದಿರತಕ್ಕಂತಹ ಏನಾದ್ರು ದೋಷಗಳಿದ್ರೆ ಅದೆಲ್ಲವೂ ಹೋಗಿ ಪಿತೃದೋಷ, ಸಂತಾನ ದೋಷಗಳು, ರಾಹು ದೋಷಗಳು ಎಲ್ಲವೂ ಪರಿಹಾರ ಆಗತ್ತೆ ಅಂತ ಶಾಸ್ತ್ರದಲ್ಲಿದೆ. ತಾಯಿ ಸದಾಕಾಲ ಇಲ್ಲಿ ಬರ್ತಿ ಯಾರು ಬೇಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೊಡ್ತಾ ಇದ್ದಾಳೆ. ತಾನು ಏನ- ಕೊಡಕ್ಕೆ ನಾನು ಸಿದ್ಧನಾಗಿದ್ದೇನೆ, ನೀವು ಬನ್ನಿ ಅಂತ ತಾಯಿ ಕರೀತಿದ್ದಾಳೆ. ಯಾರ್ಯಾರಿಗೆ ಏನೇನು ಬೇಕಾಗಿದೆ ಎಲ್ಲರೂ ಬಂದು ತಾಯಿಯಲ್ಲಿ ಆಶ್ರಯಿಸಿ ಅಮ್ಮ ನನಗೆ ಇದು ಬೇಕು ಅಂತ ಕೇಳಿ ಆ ಜಗನ್ಮಾತೆ ಆಗಿರ್ತಕ್ಕಂತಹ ಕೊಲ್ಲಾಪುರದಮ್ಮ ಎಲ್ಲರಿಗೂ ಅನುಗ್ರಹಿಸಲಿ ಅಂತ ಈ ಪೂಜೆಯ ಪುನಃ.
ಈ ವರ್ಷದಲ್ಲಿ ವಿಶೇಷವಾಗಿ ಆ, ನೂರ ಎಂಟು ಕಳಸಗಳ ಒಂದು ಸೇವೆಯನ್ನು ಇಟ್ಟಿರುತ್ತೆ. ಕುಂಭಾಭಿಷೇಕ ಮಾಡಿಸಿ ಅದನ್ನು ಪ್ರತಿಯೊಬ್ಬರಿಗೂ ಕುಂಭಾಭಿಷೇಕ ಮಾಡಿಸಿದಂಥ ಪ್ರತಿಯೊಬ್ಬರಿಗೂ ಆ ಒಂದು ಕಳಶವನ್ನು ಅವರಿಗೆ ಕೊಡುವಂಥ ಒಂದು ಇದನ್ನು ಮಾಡಿರುತ್ತೆ, ವ್ಯವಸ್ಥೆ ಮಾಡಿರುತ್ತೆ. ಮಧ್ಯಾಹ್ನ ಅನ್ನದಾನ, ಲಡ್ಡು ಪ್ರಸಾದ ವಿನಿಯೋಗ ಇರ್ತದೆ. ಸಾಯಂಕಾಲ ಪ್ರೊಸೆಷನ್ ಇದ್ದು ದೇವರ ದೇವರ ಉತ್ಸವವು ಕೆ ಇ ಬಿವರೆಗೂ ಹೋಗಿ ಬಂದು ಒಬ್ಬ ನಡೆಯುತ್ತದೆ.
ನಮ್ಮದು ಇಪ್ಪತ್ತೊಂದನೇ ವರ್ಷದ ವಾರ್ಷಿಕೋತ್ಸವ ನಡೀತಿದೆ. ಬೆಳಗ್ಗೆ ಐದೂವರೆಯಿಂದ ಸುಪ್ರಭಾತ ಹಾಗೂ ಆ, ದೇವರಿಗೆ ಅಲಂಕಾರ, ಅಭಿಷೇಕ ಎಲ್ಲ ನಡೀತಿದೆ. ಮತ್ತು ನೂರ ಒಂದು ಕಳಶ ಅಭಿಷೇಕ ಇದೆ. ಮತ್ತು ಐನೂರ ಒಂದು ಐನೂರ ಒಂದು ಕಳಶ ಅಭಿಷೇಕ ಇದೆ. ಮೃತ್ಯುಂಜಯ ಹೋಮ ಮತ್ತು ಮಹಾಮಂಗಳಾರತಿ ಹನ್ನೆರಡುವರೆಗಿದೆ. ಹಾಗೆ ಒಂದು ಗಂಟೆಗೆ ಅನ್ನ ಪ್ರಸಾದನೆ, ಅನ್ನ ಸಂತರ್ಪಣೆ ಇದೆ ಹಾಗೂ ಪ್ರಸಾದ ವಿನಿಯೋಗ ಇದೆ. ಮತ್ತು ಸಂಜೆ ಆ- ಐ- ಐದೂವರೆಯಿಂದ ಅಮ್ಮನ ಉತ್ಸವ ಕರ್ಕೊ ಹೋಗ್ತಾರೆ ಕೆ ಇ ಬಿ ಅವರಿಗೆ ಶ್ರೀರಾಮನ ದೇವಸ್ಥಾನದಲ್ಲಿ.
ಎಲ್ಲ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಹೆಚ್ಚಿನ ಜನ ಬಂದು ಹೆಚ್ಚಿನ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಹಾಗೂ ಇಲ್ಲಿ ಈ ಕಳಸಕ್ಕೆ ಏನು ಕುಂಭಾಭಿಷೇಕ ಇದೆ, ಆ ಕುಂಭಾಭಿಷೇಕಕ್ಕೆ ಭಾಗವಹಿಸ್ತಕ್ಕಂಥವ್ರು ಭಾಗವಹಿಸ್ಬೋದು. ಐದು ಸಾವಿರದ ಒಂದು ರೂಪಾಯಿ ಮತ್ತು ಎರಡು ಸಾವಿರದ ನೂರ ಒಂದು ರೂಪಾಯಿ ಕುಂಭಾಭಿಷೇಕಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಆ ಕುಂಭಾಭಿಷೇಕ ಮಾಡಿಸ್ತಕ್ಕಂಥ ವ್ಯಕ್ತಿಗಳಿಗೆ ಕಳಸಕ್ಕೆ ಅದರ ಅದರಲ್ಲೇ ಅಭಿ- ಅಭಿಷೇಕ ಮಾಡಿ ನಂತರ ಆ ಬಿಂದಿಗೆಯನ್ನು ಅವರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಇಲ್ಲಿ ಮಾಡಲಾಗಿರೋದ್ರಿಂದ ದಯವಿಟ್ಟು ಎಲ್ಲ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿಕೊಡಬೇಕಾಗಿ ಆಡಳಿತ ಮಂಡಳಿಯ ಪರವಾಗಿ ನಾನು ಕೇಳಿಕೊಳ್ಳುತ್ತೇನೆ.